ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು ಎಪಿಸೋಡ್ 117. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಯಾಕೋ ನಿನ್ನ ದಂಡಿಸಲಿ ಯಾರು? ಅಮ್ಮ ಅಷ್ಟು ಕೆಟ್ಟವಳಲ್ಲ ಮಗನೇ ಎಂದವಳು ಮಗನ ನೊಸಲಿಗೆ ಮುತ್ತಿಟ್ಟಳು. ಅಮ್ಮ ಎಂದವ ಅಪ್ಪಿಕೊಂಡಿದ್ದ ಆರ್ನವ್. ಆರುಷ್ ಅಂದೇ ಮನೆಗೆ ಕರೆದುಕೊಂಡು ಹೋಗಿದ್ರು. ಅವನ ಪೂರ್ತಿ ಜವಾಬ್ದಾರಿಯಲ್ಲಿ ಮಿಕ್ಕೆಲ್ಲ ಕೆಲಸ ನಿಭಾಯಿಸುವ ಹೊಣೆ ಹೆಗಲೇರಿತ್ತು. ಆದರೂ ಒಂಚೂರೂ ಆಯಾಸ ಪಡದೆ ಎಲ್ಲವನ್ನೂ ಸಹಿಸಿಕೊಂಡು ಇಷ್ಟದಿಂದಲೇ ಮಾಡುತ್ತಿದ್ದಳು ಕಿರಣ. ಎಂತಹ ಕೆಲಸ ಮಾಡ್ಕೊಂಡ್ಬಿಟ್ನಮ್ಮ, ಥತ್ತೆರಿಕೆ ಹೋಗತಗೆ, ನಂಗಾದ್ರೆ ಅಳೂನೇ ಬಂತು ಕಣೆ ವೃಷಾಲಿಯವರು ಆರುಷ್ನ ತಟ್ಟಿ ಮಲಗಿಸುತ್ತಾ ಹೇಳ್ತಿದ್ರೆ ಹೊರಗಿದ್ದ ವಿಶ್ವನಾಥ್ರವರಿಗೂ ಹಾಗೆ ಅನ್ನಿಸಿತ್ತು. ಸೂರ್ಯ, ಕಿರಣ, ನೀವು ಕಷ್ಟಪಟ್ಟಿದ್ದು ಸಾಕಪ್ಪ, ಹೋಗ್ರಿ ಅತ್ತಾಗ ಬೆಂಗಳೂರು ಕಡೆ, ನಾವು ಮಕ್ಕಳನ್ನ ಸಾಕ್ತೀವಿ, ಈ ಕಷ್ಟ ನಮಗೆ ಸಾಕು, ನೆರಳಾಗಿದ್ದು ದುಡ್ಕೊಂಡು ನೆಮ್ಮದಿಯಾಗಿರಿ ಎಂದ ವಿಶ್ವನಾಥ್ರವರಿಗೆ ಮಧ್ಯಾಹ್ನ ಬಿಸಿಲಲ್ಲಿ ಕಷ್ಟಪಡುವ ಮಗಳ ಕುಟುಂಬವೇ ಕಣ್ಮುಂದೆ ಬಂತು. ಅಪ್ಪ ಏನು ಹೇಳ್ತಿದ್ದೀರಾ? ಗೊಂದಲದಲ್ಲಿ ಕೇಳಿದಳು ಕಿರಣ. ಹ್ಞೂ ಮತ್ತೆ, ಎಂತೆಂಥವ್ರೋ ಹೋಗಿ ನೆಮ್ಮದಿಯಾಗಿ ಬೆಂಗಳೂರಿನಲ್ಲವ್ರೆ, ಇಷ್ಟೆಲ್ಲ ಓದಿ ನೀವಿಬ್ಬರು ಮಾತ್ರ ಯಾಕೆ ಕಷ್ಟಪಡಬೇಕು? ವಿಶ್ವನಾಥ್ ಮೊಮ್ಮಗಳನ್ನು ಮುದ್ದು ಮಾಡುತ್ತಾ ಇವರಿಗೆ ಅರ್ಥವಾಗುವಂತೆ ಹೇಳಿದರು. ಇಲ್ಲ ಅಪ್ಪಾಜಿ, ನಾವು ಇಲ್ಲಿದ್ದೇ ಎಲ್ಲವನ್ನು ನಿಭಾಯಿಸ್ತೀವಿ, ನಮಗೇನೂ ಕಷ್ಟವಿಲ್ಲ ಇಲ್ಲಿ, ಅಲ್ವೇ ಕಿರಣ? ಮಡದಿಗೆ ಒಂದು ವೇಳೆ ಕಷ್ಟವೇ ಎನ್ನುವ ಪ್ರಶ್ನೆ ಸುಳಿದು ಮರೆಯಾಯಿತು ಸೂರ್ಯನಲ್ಲಿ. ಹೌದು ಅಪ್ಪ, ಸೂರ್ಯ ಹೇಳೋದು ಸರಿಯಿದೆ, ನಾವಿಲ್ಲೇ ಇರ್ತೀವಿ, ನೀವೆಲ್ಲ ಹಳ್ಳಿನಲ್ಲೇ ಇದ್ದು ನಮಗೆ ಉತ್ತಮ ಭವಿಷ್ಯ ರೂಪಿಸಿಲ್ವೇ? ಇಂತಹ ನೋವು ಬಂದು ಹೋಗೋದು ಸಹಜ ಅಲ್ವೇನಪ್ಪ, ಆಗಲೇ ನಾವು ಗಟ್ಟಿಯಾಗೋದು ಹೇಳಿದ ಮಗಳ ಮಾತಿಗೆ ಮರುತ್ತರ ನೀಡಲಿಲ್ಲ ವಿಶ್ವನಾಥ್ರವರು. ಮೊಮ್ಮಗನಿಗೆ ಬ್ಯಾಂಡೇಜ್ ಬಿಚ್ಚುವವರೆಗೂ ಹೋಗಲಿಲ್ಲ ವೃಷಾಲಿ. ಅಕ್ಕ, ಹೆಚ್ಚೇನು ತೊಂದರೆ ಆಗಿಲ್ಲ ಕಣ್ಣಿಗೆ, ಅದೇ ದೊಡ್ಡ ಸಮಾಧಾನ ಅಂದು ಕಣ್ಣಿನ ಡಾಕ್ಟರ್ ಬಳಿ ಏನಾದರೂ ತೊಂದರೆ ಇದೆಯೇನೋ ಎಂದು ಪರೀಕ್ಷೆ ಮಾಡಿಸಿದ್ದರು. ದೇವರ ಕೃಪೆಯೋ ದಾನ ಧರ್ಮದ ಕೃಪೆಯೋ ರೆಪ್ಪೆ ಮಾತ್ರ ಹರಿದಿತ್ತು. ಕಣ್ಣಿಗೆ ತೊಂದರೆಯಾಗಿಲ್ಲದೆ ಇರುವುದು ಎಲ್ಲರಿಗೂ ನೆಮ್ಮದಿ ತಂದಿತ್ತು. ಇದೆಷ್ಟು, ಇದು ಏನು ಎಂದು ಮಗನಿಗೆ ಸರಿಯಾಗಿ ಕಾಣ್ತಿದೆಯೋ ಇಲ್ಲವೋ ಎಂಬಂತೆ ವಿಚಾರಿಸುತ್ತಿದ್ದಳು ಕಿರಣ. ಅವ ಸರಿಯಾಗೇ ಉತ್ತರ ಕೊಡುತ್ತಿದ್ದದ್ದು ಆಕೆಗೆ ಹಿಡಿದಿಟ್ಟ ಉಸಿರು ಆಚೆ ತಳ್ಳಲು ಸಹಕಾರಿಯಾಯಿತು. ಜನ್ಯ, ನಾನು ತುಂಬ ಬಾರಿ ಕೇಳಬೇಕೆಂದ್ಕೊಂಡೆ, ಅದು ಹೇಗೆ ನೀನು ಜಶ್ವಿ ಮದುವೆ ಆದ್ರಿ? ನಾಳೆ ಫಾರಿನ್ಗೆ ಹೋಗ್ತೀಯಾ, ಮತ್ತೆ ಬರೋದು ಬಹುಶಃ ಯಾವುದಾದ್ರೂ ಶುಭ ಕಾರ್ಯಕ್ಕೆ ಅನ್ಸುತ್ತೆ, ಹೇಳು. ಅಡುಗೆ ಮಾಡುವಾಗ ಯಾರೂ ಇಲ್ಲದ್ದು ನೋಡಿ ಕೇಳಿದ್ದಳು ಕಿರಣ.
ಅಕ್ಕ, ಸತ್ಯ ಹೇಳಿದ್ರೆ ಬೈಬಾರ್ದು, ಬೆರಳು ಕಚ್ಚುತ್ತಲೇ ಕೇಳಿದ್ದಳು. ಇಲ್ಲ ಹೇಳು, ಅವಸರ ತೋರಿದಳು ಕಿರಣ. ಅದು ಸೂರ್ಯಭಾವನ್ನ ಮದುವೆ ಆಗ್ತೀನಿ, ನೀನು ಮದುವೆ ಆಗಲಿಲ್ಲ ಅಂದರೆ ನಮ್ಮಪ್ಪ ಜೈಲಿಗೆ ಹೋಗೋಕೆ ಅವರೇ ಕಾರಣ ಅಲ್ವಾ, ಅದಕ್ಕೆ ಭಾವನೆಗಳಲ್ಲಿ ಬಂಧಿಸ್ಬಿಟ್ಟು ನ್ಯಾಯ ಕೇಳ್ತೀನಿ ಅಂತ ಹೆದರಿಸಿ ಮದುವೆ ಆದೆ ಅಕ್ಕ. ಆದರೆ ಆ ನಂತರ ಅರಿವಾಯಿತು ಜಶ್ವಿಗೆ ಭಾವನ ಮೇಲೆ ಅದೆಷ್ಟು ಪ್ರೀತಿ ಇದೆ ಅಂತ. ನಿಂಗೆ ಗೊತ್ತಾ ಅಕ್ಕ, ಅವನು ಎಷ್ಟು ದಿನ ಮಾತನಾಡ್ಸಿಲ್ಲ ಅಂತ. ನನ್ನ ಕೈಲಿ ಊಟ ಸಹ ಮಾಡ್ತಿರ್ಲಿಲ್ಲ. ಅಜ್ಜಿ ಇಟ್ಟರೆ ಮಾತ್ರ ತಿನ್ನೋನು, ಇಲ್ಲಾಂದರೆ ಅವನೇ ಬಡಿಸ್ಕೊಳ್ಳೋನು. ಅವನು ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ನೋ ಅಷ್ಟೇ ದ್ವೇಷ ಮಾಡೋದಕ್ಕೆ ಶುರು ಮಾಡಿದ್ದ. ನಂಗಂತೂ ಈ ಮನೆ ಉಸಿರು ಕಟ್ಟಿದ ಹಾಗೆ ಆಗ್ತಿತ್ತು. ಅದಕ್ಕೆ ಒಂದಿನ ನೇರವಾಗಿ ಅವನ ಹತ್ರನೇ ಮಾತನಾಡ್ಬಿಟ್ಟೆ. ಕ್ಷಮಿಸು ಜಶ್ವಿ, ನಾನೇನು ನಿಮ್ಮ ಅಣ್ಣನ ಮದುವೆ ಆಗ್ತಿರ್ಲಿಲ್ಲ. ಅವರು ನನಗೆ ಬಾವ ಮಾತ್ರವಲ್ಲ, ಅಣ್ಣನಿದ್ದಂತೆ. ಅಂಥದ್ರಲ್ಲಿ ನಾನು ಕನಸಲ್ಲೂ ಅವ್ರ ಬಗ್ಗೆ ಹಾಗೆ ಯೋಚಿಸುವವಳಲ್ಲ. ಬರೀ ನಿನ್ನ ಪ್ರೀತಿಗಾಗಿ ಇಷ್ಟೆಲ್ಲ ಮಾಡಿದೆ. ನಿನಗೆ ನನ್ನ ಪ್ರೀತಿನೇ ಅರ್ಥವಾಗಲಿಲ್ಲ ಅಂದಮೇಲೆ ನಾನು ಇಲ್ಲಿದ್ದು ಮಾಡೋದು ಏನೂ ಇಲ್ಲ. ನಿಂಗೆ ಪ್ರೀತಿ ಅರ್ಥ ಮಾಡಿಸುವಲ್ಲಿ ಸೋತ್ ಹೋದೆ. ಸಾಧ್ಯವಾದರೆ ಕ್ಷಮಿಸು ಈ ಪಾಪಿ ಹುಡುಗಿಯನ್ನು. ಇನ್ಯಾವತ್ತೂ ನಿಂಗೆ ತೊಂದರೆ ಕೊಟ್ಟು ನಿನ್ನ ಮುಖ ನೋಡಲು ಬರೋದಿಲ್ಲ. ನಾನು ಪ್ರೀತಿಸಿದ್ದೀನಿ ನಿನ್ನ. ಪೀಡಿಸಿ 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 ನಿನ್ನಿಂದ ನಾನು ಅದನ್ನು ಪಡ್ಕೊಳ್ಳಲ್ಲ. ನಾನಿಲ್ಲಾಂದರೆ ನೀನು ಖುಷಿಯಾಗಿರ್ತೀಯ ಅನ್ನೋದಾದರೆ ಕನಸಲ್ಲೂ ಸಹ ಬಂದು ನಿಂಗೆ ತೊಂದರೆ ಕೊಡೋಲ್ಲ ಎಂದವಳು ಹಿಂದಿರುಗುವ ವೇಳೆಗೆ ಅಪ್ಪಿಕೊಂಡಿದ್ದ ಜಶ್ವಿ. ಸಾರಿ ಕಣೆ, ನಾನು ತುಂಬ ನೋವು ಕೊಟ್ಟೆ ಅನ್ಸುತ್ತೆ ಅಲ್ವಾ? ನಮ್ಮ ಮನೆಯವ್ರಿಗಾಗಿ ನೀನು ಎಷ್ಟೆಲ್ಲ ಸಹಿಸ್ಕೊಂಡು ಹೋಗ್ತಿದ್ದೀಯ, ಎಲ್ಲರನ್ನೂ ಅರ್ಥ ಮಾಡ್ಕೋತಿದ್ದೀಯ, ಅಷ್ಟೇ ಸಾಕು ನನಗೆ. ಲವ್ you Janya ಎಂದವ ಮನಸಾರೆ ಮುದ್ದುಗರೆದಿದ್ದ. ಅಬ್ಬಾ, ಏನು ಪತಿರಾಯರನ್ನ ನೆನೆದು ಫುಲ್ ಬ್ಲಶ್ ಆಗ್ತಿದ್ಯಾ? ಕಿರಣ ಜನ್ಯಾಳನ್ನ ರೇಗಿಸುತ್ತಾ ಹೇಳುವಾಗಲೇ ನಿರಂಜನಾಳ ಆಗಮನವಾಗಿತ್ತು. ಅವಳಿಂದೆ ಸುಮನ್ ಸಹ ಬಂದಿದ್ದ. ಎಷ್ಟೋ ವರ್ಷದ ನಂತರ ತನ್ನ ಶಿಷ್ಯನನ್ನ ನೋಡಿ ಖುಷಿಯಾಗಿತ್ತವಳಿಗೆ. ಅರೆ ನಿರಂಜನ, ಇವನು ಸುಮಂತ್ ಅಲ್ವಾ? ಮೊದಲು ಗೆಳತಿಯನ್ನೇ ಕೇಳಿದ್ದು. ಖಚಿತಪಡಿಸಿಕೊಳ್ಳಲು ನೇರವಾಗಿ ಅವಳ ಕಾಲಬುಡದಲ್ಲಿ ಬಗ್ಗಿ ನಮಸ್ಕಾರ ಮಾಡಿದವನ ಸಂಸ್ಕಾರಕ್ಕೆ ತಲೆಬಾಗಿ ಮನಸಾರೆ ಹರಸಿದ್ಲು. ಹೇಗಿದ್ದೀಯ ಸುಮಂತ್? ನೀನು ಹೇಳ್ದೆ ಕೇಳ್ದೆ ವಿದೇಶಕ್ಕೆ ಹೋಗಿದ್ಯಾಕೆ? ಮತ್ತೆ ನಮಗೆಲ್ಲ ಲೈನ್ಗೆ ಸಿಗದೆ ಇದ್ದದ್ದು ಯಾಕೆ? ನೀನು ಹೇಗಿದ್ಯಾ, ಏನು ಮಾಡ್ತಿದ್ಯಾ ಎಂದು ಒಂದೇ ಉಸಿರಲ್ಲಿ ಪ್ರಶ್ನೆ ಎಸೆದವಳು ಮಾತನಾಡುತ್ತಲೇ ಕುಡಿಯಲು ಕಾಫಿ ನೀಡಿದ್ಲು. ಫಾರಿನ್ನಲ್ಲಿ ನನ್ನ ಚಿಕ್ಕಪ್ಪನಿಗೆ ಬಿಸ್ನೆಸ್ನಲ್ಲಿ ತೊಂದರೆ ಆಯಿತು ಮ್ಯಾಮ್. ಓದಿಗೆಂದು ಹೋದವ ಅಲ್ಲಿ ಸಿಕ್ಕಾಕ್ಕೊಂಡು ಆ ಒತ್ತಡದಲ್ಲಿ ನಿಮಗೆಲ್ಲ ತಿಳಿಸೋಣವೆಂದರೂ ಸಾಧ್ಯ ಆಗಲಿಲ್ಲ. ಅದಕ್ಕೆ ಒಂದೊಮ್ಮೆ ನೇರವಾಗಿ ಭೇಟಿಯಾಗೋಣ ಅಂತ ಸುಮ್ಮನಾದೆ. ನಾನೀಗ ಚಿಕ್ಕಪ್ಪನ ಕಂಪನಿಯಲ್ಲಿ CEO ಆಗಿದ್ದೀನಿ. ಅದಕ್ಕೆ ಇಂದು ನೇರವಾಗಿ ನಿಮ್ಮನ್ನು ಮತ್ತೆ ಸರ್ನ ಭೇಟಿಯಾಗೋಣ ಅಂತ ಬಂದೆ ಎಂದವನ ಸರಳತೆ ಅವರೆಲ್ಲರ ಹೃದಯ ಸೋಕಿತ್ತು. ಚೆನ್ನಾಗಿರು ಸುಮಂತ್, ನಮ್ಮ ವಿದ್ಯಾರ್ಥಿ ಇಂತಹದೊಂದು ಉನ್ನತ ಸ್ಥಾನದಲ್ಲಿದ್ದಾನಂದರೆ ನಮ್ಗದಕ್ಕಿಂತ ಮತ್ತೇನು ಬೇಕು ಹೇಳಿ ಎಂದವಳು ಅವನ ಜೊತೆಗೆ ಮಾತನಾಡುವಾಗಲೇ ಲೆಟರ್ ಹಿಡಿದು ಬಂದಿದ್ದ ಸೂರ್ಯ.
ಉತ್ತಮ ಕಾಟನ್ ಬೆಳೆಗಾರ ಈ ರಾಜ್ಯದಲ್ಲಿ 3 ವರ್ಷದಿಂದ ಪ್ರಥಮ ಸ್ಥಾನದಲ್ಲಿ ಸೂರ್ಯನಿದ್ದ. ಹಾಗಾಗಿ ಆತನಿಗೆ ಸನ್ಮಾನಿಸಲು ಪತ್ರವೊಂದು ತಲುಪಿತ್ತು ಅಗ್ರಿಕಲ್ಚರ್ ಸಂಸ್ಥೆಯ ವತಿಯಿಂದ. ವಿಷಯ ತಿಳಿದ ಕಿರಣ ಖುಷಿಪಟ್ಟಳು. ಸನ್ಮಾನ ಸಮಾರಂಭ ಅವರಿಗೆ ಬೇಡವಾಗಿದ್ರೂ ಮುಂದಿನ ಯುವಕರಿಗೆ ಮಾದರಿಯಾಗಲಾದರೂ ಅಲ್ಲಿಗೆ ಹೋಗಬೇಕಿತ್ತು. ನಿಮಗಿದು ಸಲ್ಲಬೇಕು ಸೂರ್ಯ, ಕಿರಣಾಳೆಂದರೆ ತಲೆ ತಿರುವಿದ್ದ ಇಬ್ಬರಿಗೂ ಎನ್ನುವಂತೆ. ಅಭಿನಂದನೆಗಳು ಸರ್ ಎಂದವನನ್ನ ಗುರುತಿಸಿದ ಸೂರ್ಯ ಒಂದು ಮೃದು ಆಲಿಂಗನ ನೀಡಿದ್ದ. ಸುಮಂತ್ನೊಂದಿಗೆ ಒಂದಷ್ಟು ಹರಟಿ ಆತನನ್ನ ಬೀಳ್ಕೊಟ್ಟರು. ಮರುದಿನವೇ ಜನ್ಯಾಳ ಪಯಣ ಸಪ್ತ ಸಾಗರದಾಚೆ ಸಾಗಿತ್ತು. ಅತ್ತಿಗೆ ಸಾಕು, ಅವ್ರಿಗೆಲ್ಲ ಅಷ್ಟೊಂದು ಬಡಿಸಿದ್ರೆ ಮತ್ತೆ ಮಧ್ಯಾಹ್ನಕ್ಕೆ ಖಾಲಿ ಆಗೋದಿಲ್ವಾ? ಸ್ವಲ್ಪ ನೋಡ್ಕೊಂಡು ಬಡಿಸಿ, ರೀತಾ ಕೂಲಿಯವರಿಗೆ ಊಟ ಬಡಿಸುತ್ತಿದ್ದ ಕಿರಣಾಳಿಗೆ ಹೇಳಿದ್ಲು. ಸುಮ್ಮನೆ ನಕ್ಕವಳು ಅವರೆಲ್ಲರ ಊಟ ಮುಗಿಯುವವರೆಗೂ ಕಾದು ಎಲ್ಲರೂ ಹೊರಟ ನಂತರ ಉಳಿದ ಊಟವನ್ನು ರೀತಾಗೆ ತೋರಿಸಿದ್ಲು. ನಾವು ತುಂಬಿದ ಮನಸ್ಸಿಂದ ಅವ್ರಿಗೆ ಹೊಟ್ಟೆ ತುಂಬ ಊಟ ಬಡಿಸಿದ್ರೆ ಅಕ್ಷಯ ಪಾತ್ರೆಯಂತೆ ಅನ್ನ ಮಿಗ್ಲುತ್ತದೆ ರೀತಾ. ನಾವು ಯಾವಾಗ ಅಯ್ಯೋ ಸಾಲ್ದು ಬರುತ್ತೋ ಏನೋ ಸ್ವಲ್ಪ ಬಡಿಸೋಣ ಅಂತ ಅರೆ ಮನದಲ್ಲಿ ಊಟ ಬಡಿಸಿದ್ರೆ ಅಥವಾ ಸಾಕಾ ಬೇಕಾ ಅಂತ ಕೇಳಿದ್ರೆ ಪದೇ ಪದೇ ಅದು ಖಂಡಿತ ಕಡಿಮೆ ಬೀಳುತ್ತೆ. ಒಮ್ಮೆ ಪ್ರಯತ್ನ ಮಾಡಿ ನೋಡು. ಇಂದಿನವರೆಗೂ ಒಮ್ಮೆಯೂ ನಾನು ಬಡಿಸಿದ ಊಟದಲ್ಲಿ ಕಡಿಮೆ ಬಿದ್ದಿಲ್ಲ. ಬಹುಶಃ ನೀನು ಬಡಿಸಿದಾಗ ಹೆಚ್ಚಾಗಿಲ್ಲ ಅಲ್ವಾ? ಇನ್ಮುಂದೆ ತಿದ್ಕೋ ರೀತಾ ಎಂದು ತಾಯಿಯಂತೆ ಬುದ್ಧಿ ಹೇಳಿಕೊಟ್ಟಳು ಕಿರಣ. ನಮಗೆ ನಾಚಿಕೆ ಆಗುತ್ತೆ ಅತ್ಗೆ, ಹುಟ್ಟಿದಾಗಿಂದ ದೊಡ್ಡ ಮನೆಯಲ್ಲಿ ಬೆಳೆದ್ರೂ ಆ ಆದರ ಆತಿಥ್ಯ ನಮಗೆ ಬರಲಿಲ್ಲ. ನೀವು ಇಷ್ಟು ಚಂದ ನಿಭಾಯಿಸುವುದು ನೋಡಿ ಮೊದಲು ಹೊಟ್ಟೆ ಉರಿತಿತ್ತು. ಇವಾಗ ನಮ್ಮನ್ನು ಪ್ರೀತಿಯಿಂದ ನೋಡುವ ಅತ್ತಿಗೆ ನಮ್ಮ ತವರು ಮನೆಯವರು ಇಷ್ಟೊಳ್ಳೆ ದೊಡ್ಡ ಗುಣ ಹೊಂದಿದ್ದಾರೆ ಎನ್ನುವ ಒಂದು ಸಮಾಧಾನ ಸಾಕಲ್ವೇ ಎಂದವಳಿಗೆ ಮನದುಂಬಿ ಬಂದಿತ್ತು. ನಿಮ್ಮಿಂದ ಇನ್ನೂ ಇಂತಹ ಎಷ್ಟೋ ವಿಚಾರ ಕಲಿಯಬೇಕಿದೆ ಅತ್ತಿಗೆ, ಕಲಿಸ್ಕೊಡಿ ಎಂದವಳನ್ನ ಪ್ರೀತಿಯಿಂದ ಆಲಂಗಿಸಿದ್ದಳು ಕಿರಣ. ಡರ್ರ ಬುರ್ರ ಮಲ್ಲಕ್ಕ, ಮಜ್ಜಿಗೆ ಕಡಿಯೋ ಮಲ್ಲಕ್ಕ, ಅಮ್ಮ ಮಜ್ಜಿಗೆ ಕಡೆಯುವುದ ನೋಡಿ ತನ್ನಲ್ಲೇ ಹಾಡಿಕೊಳ್ಳುತ್ತಿದ್ಲು ನೇತ್ರ ಆಟವಾಡುತ್ತ. ಅಬ್ಬಾ, ನನ್ನನ್ನೇ ಅಣಕಿಸ್ತೀಯಾ, ಇರು ಮಗಳೇ ಮಾಡ್ತೀನಿ ಎಂದ ಕಿರಣ ಮಜ್ಜಿಗೆ ಕಡೆಯುವುದು ಬಿಟ್ಟು ಮಗಳನ್ನ ಹಿಡಿಯಲು ಹೋದರೆ ತಪ್ಪಿಸಿಕೊಂಡು ತಾನೂ ಹಿಡಿದ ಸಣ್ಣ ದಾರ ಅಲ್ಲೇ ಎಸೆದು ಓಡಿದ ಮಗಳನ್ನ ಹಿಡಿಯುವುದೇನೂ ಕಷ್ಟವಾಗಲಿಲ್ಲ. ಅವಳನ್ನ ಹಾಗೆ ಎತ್ತಿಕೊಂಡಾಗ ಸೂರ್ಯ ಒಳಬಂದಿದ್ದ. ಏನು ತಾಯಿ ಮಗಳಿಬ್ರು ವಿನೋದವಾಗಿದ್ದೀರಿ, ಏನು ಸಮಾಚಾರ, ಆರು ಎಲ್ಲಿ? ಸೂರ್ಯ ಒಳಬಂದು ಕೇಳುತ್ತಿದ್ದಾಗ ಹೊರಗಿಂದ ಚಂದ್ರೇಗೌಡರ ಬೈಕಿನಲ್ಲಿ ಬಂದಿದ್ದ ಮುದ್ದಿನ ಮಗ. ಅಪ್ಪ, ಮನೆಗೆ ಪೇಂಟ್ ಮಾಡಿಸ್ಬೇಕು, ನಾನು ಕಿರಣ ಸ್ವಲ್ಪ ಸಿಟಿಗೆ ಹೋಗಿ ಬರ್ತೀವಿ, ಮನೆ ಕಡೆ ಹುಷಾರು ಹೇಳಿಯೇ ಹೋಗಿದ್ದರು ಸೂರ್ಯ ಕಿರಣ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.